cherry ಟೊಮೆಟೊನ ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ನೋಡಿ. ಇನ್ನೂ ಇದೆ, ನಮ್ಗೆ ಬೇಕು ನೋಡ್ರಿ. ಅದರಿಂದ ಕರೆಂಟ್ ಬರುತ್ತೆ, ಅದರಿಂದ ನಾವು ನೀರೆಲ್ಲ ಸಪ್ಲೈ ಆಗುತ್ತೆ. ಆ ರೀತಿ ಗೌರ್ಮೆಂಟ್ ಸ್ಕೀಮ್ ಬಂದಿತ್ತು.
ಹಾಯ್ ಎಲ್ಲರೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತೇಳಿ ಅನ್ಕೊತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಬಂದ್ಬಿಟ್ಟು ಶಿವರಾತ್ರಿ ಹಬ್ಬದ್ದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ನಾವು ಬಂದ್ಬಿಟ್ಟು ಶಿವರಾತ್ರಿ ಹಬ್ಬದ್ದು ನೆಕ್ಸ್ಟ್ ಡೇ ಹಿರಿಯವ್ರನ್ನ ಪೂಜೆ ಮಾಡ್ತೀವಿ. ಕೆಲವೊಬ್ರು ದೀಪಾವಳಿ ಹಾಗೆಲ್ಲ ಮಾಡ್ತಾರೆ. ನಾವು ಬಂದ್ಬಿಟ್ಟು ಶಿವರಾತ್ರಿ ಹಬ್ಬ ಆಗಿದ್ದು ನೆಕ್ಸ್ಟ್ ಡೇನೇ ಮಾಡ್ತೀವಿ. ಸೊ ಆಲ್ಮೋಸ್ಟ್ ನಾನು 2, 2:30ಗೆನ ಎದ್ದಿದ್ದೆ. ಅಂದರೆ ಸೂರ್ಯ ಹುಟ್ಟೋಕ್ಕೂ ಮುಂಚೆನೇ ಕೂಡಿಸ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹಾಗೆ ನೈವೇದ್ಯಕ್ಕೂ ಕೂಡ ಎಲ್ಲ ಇಡಬೇಕಾಗಿತ್ತು. ಹಾಗಾಗಿ ಬೆಳಿಗ್ಗೆ 2:30ಗೆನೋ ಎದ್ದಿದ್ದೆ. ನಾನು ನಮ್ಮ ಮಮ್ಮಿ ಇಬ್ಬರು ಕೂಡ ಎದ್ಬಿಟ್ಟು ಆಲ್ಮೋಸ್ಟ್ ಒಂದು 6 o'clock 6:30 ಒಳಗಡೆ ಪೂಜೆ ಆಯಿತು. ಬೆಳಿಗ್ಗೆ ಸೂರ್ಯ ಹುಟ್ಟೋಕ್ಕೂ ಮುಂಚೆನೇ ಹಿರಿಯವ್ರನ್ನೆಲ್ಲ ಕೂರಿಸ್ಬಿಟ್ಟು ಸೂರ್ಯ ಅಂದರೆ ಮುಳುಗೋಷ್ಟ್ರೊಳಗೇ ಎಲ್ಲದನ್ನು ನಾವು ಅಂದರೆ ಕಳಿಸ್ಕೊಡ್ಬೇಕು ಅವ್ರನ್ನ, ಆ ರೀತಿ ಇರುತ್ತೆ. ಹಾಗಾಗಿ ಬೆಳಿಗ್ಗೆ ಸ್ವಲ್ಪ ಅಂದರೆ 2:30ಗೆನ ಎದ್ದು ಕೆಲಸ ಎಲ್ಲ ಮುಗಿಸಿದ್ದಾಯಿತು. ಸ್ವಲ್ಪ ಸ್ಟ್ರೆಸ್ ಕೂಡ ಅನಿಸುತ್ತೆ. ಅಂದರೆ ಪೂಜೆ ಎಲ್ಲ ಮುಗಿಸಿ ನೈವೇದ್ಯಕ್ಕೆಲ್ಲ ಇಡಿದ್ಮೇಲೆ ಫುಲ್ ಫ್ರೀಯಾಗಿ ಹೋಗ್ತೀವಿ, ಏನೂ ಕೆಲಸನೇ ಇರೋದಿಲ್ಲ. ಹಾಗೆ ಪ್ರತಿ ವರ್ಷದಂತೆಯೇ ಈ ವರ್ಷವೂ ನಮ್ಮ ರಿಲೇಟಿವ್ಸ್ ಎಲ್ಲರೂ ಬಂದು ಶಿವರಾತ್ರಿ ಹಬ್ಬಕ್ಕೆ ಊಟ ಮಾಡಿಬಿಟ್ಟು ಹೋಗ್ತಾರೆ. ಎಲ್ಲರೂ ಇಷ್ಟಪಟ್ಟಿದ್ದಂತೇಳಿದರೆ ನಂದು ಫ್ರೂಟ್ ಸಲಾಡ್ ಮಾಡಿದ್ದೆ, ನಿಮ್ಗೆ ಹೋಗ್ತಾ ಹೋಗ್ತಾ ರೆಸಿಪಿ ಕೂಡ ತೋರಿಸ್ತೀನಿ. ಅದನ್ನು ಸಿಕ್ಕಾಪಟ್ಟೆ ಇಷ್ಟಪಟ್ಟರು. ಚಿಕ್ಕ ವಯಸ್ಸಿಂದನೂ ಹಾಸ್ಟೆಲಲ್ಲೇ ಬೆಳೆದಿರೋ ನನಗೆ ಇಷ್ಟು ಚೆನ್ನಾಗಿ ಅಡುಗೆ ಎಲ್ಲಿಂದ ಕಲಿತೆ ಅಂತೇಳಿ ಕೂಡ ಹೇಳ್ತಾರೆ, ಖುಷಿಯಾಗುತ್ತೆ. ಅವ್ರಿಗೂ ಕೂಡ ಒಂಥರ ಆಶ್ಚರ್ಯ, ಮನೆಯಲ್ಲೇ ಬೆಳೆದು ಮನೆಯಲ್ಲೇ ಅಂದರೆ ಮನೆಯಿಂದನೇ ಕಾಲೇಜಿಗೆಲ್ಲ ಓಡಾಡ್ಕೊಂಡಿದ್ರು ಕೂಡ ಕಲ್ತಿರೋಲ್ಲ, ನೀನು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯಲ್ಲ, ಒಂಥರ ಇಷ್ಟ ಆಗುತ್ತೆ ಅಂತೇಳಿ ಕೂಡ ಹೇಳ್ತಾರೆ. ಖುಷಿಯಾಗುತ್ತೆ ನನಗೆ.
ಗೈಸ್ ನೋಡಿ, ಇವತ್ತಿನ ಅಡುಗೆ ಪೂರಿ, ಚಿತ್ರಾನ್ನ, ಇದು ಸಾಗು, ಇದಕ್ಕೆ ಕಾಂಬಿನೇಷನ್ ಆಗಿ ಸಾಗು, ಚಿತ್ರಾನ್ನ, ಹೋಳಿಗೆ, ಇದು ಕಾಳು, ಹಾಗೆ ಹೋಳಿಗೆಗೆ ಕಾಂಬಿನೇಷನ್ ಇದು ಏನಿದು ಕಾಯಿ ಹಾಲು, ಹಾಗೆ ಒಂದು ಗ್ಲಾಸ್ ಮಜ್ಜಿಗೆ, ಇದ್ರ ಜೊತೆ ಅನ್ನ ಸಾಂಬಾರು ಅಷ್ಟೇ. ಬನ್ನಿ ಟೇಸ್ಟ್ ಯಾವ ರೀತಿ ಇದೆ ಅಂತೇಳಿ ಹೇಳ್ತೀನಿ. ಗೈಸ್ ಫಸ್ಟು ಚಿತ್ರಾನ್ನ ತಿಂತೀನಿ. ನಾನೇ ಮಾಡಿರೋ ಚಿತ್ರಾನ್ನ. ಸ್ವಲ್ಪ ಉಪ್ಪು ಕಮ್ಮಿ ಇದೆ ಇದಕ್ಕೆ, ನಾನೇ ಮಾಡಿರೋದು ಉಪ್ಪು ಕಮ್ಮಿ ಇದೆ. ನೆಕ್ಸ್ಟ್ ಇವಾಗ ಹೋಳಿಗೆ ಮತ್ತು ಸಾರಿ ಪೂರಿ ಮತ್ತು ಸಾಗು ಟೇಸ್ಟ್ ಮಾಡ್ತೀನಿ. ಸಾಗು ಆ್ಯಕ್ಚುಲಿ ಚೆನ್ನಾಗಿರುತ್ತೆ. ಸೂಪರ್ ಸಾಗು ಮತ್ತು ಸಖತ್ತಾಗಿ ಮಾಡ್ತೀನಿ, ಸೂಪರಾಗಿದೆ. ನೆಕ್ಸ್ಟ್ ಇವಾಗ ಹೋಳಿಗೆ ಕಾಯಲ್ಲಿ ಟೇಸ್ಟ್ ಮಾಡೋಣ. ತುಂಬ ಚೆನ್ನಾಗಿದೆ. ಊಟ ಮಾಡಿ ಸಿಗ್ತೀನಿ. ಓಕೆ.
ಗೈಸ್, ಇವತ್ತು ಚೆರಿ ಟೊಮೆಟೊನ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಸಿಕ್ಕಾಬಟ್ಟೆ ಬಿಟ್ಟಿದೆ, ತೋರಿಸಿಲ್ಲಿ ನೋಡಿ. ಕೆಲವರು ಇದನ್ನ ಇಷ್ಟನೇ ಪಡಲ್ಲ, ಬಟ್ ನನಗೆ ತುಂಬ ಇಷ್ಟ. ಹಾಗಾಗಿ ಕತ್ರಿ ತರಬೇಕಾಯ್ತು. ನೋಡಿ ಸಿಕ್ಕಾಬಟ್ಟೆ ಇದ್ದಾವೆ, ಹಾಗಾಗಿ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಗೊತ್ತಾ, ಎಷ್ಟು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅಂದರೆ ಇದನ್ನು ಕಟ್ ಮಾಡೋದೇ ಬೇಡ, ಅದೇ ರೀತಿ ನಾವು ಸಾಂಬಾರ್ಗೆ ಡೈರೆಕ್ಟ್ ಹಾಕ್ಬಿಡ್ಬೋದು ವಾಶ್ ಮಾಡಿಬಿಟ್ಟು. ನೋಡಿ ಇಷ್ಟು ಟೊಮೆಟೊ ಫುಲ್ ಎಷ್ಟು ಸಿಗುತ್ತೆ ಅಂತೇಳಿ ನಿಮಗೆ ತೋರಿಸ್ತೀನಿ ತಡೀರಿ. ಏನು ಗೊತ್ತಾ, ನ್ಯಾಚುರಲಾಗಿ ಏನು ಸಿಗುತ್ತಲ್ಲ ಅದನ್ನೆಲ್ಲ ಹಾಗೆ ತಿಂದ್ಬಿಡ್ಬೋದು. ಇದನ್ನು ಯಾವುದೇ ರೀತಿ ನಾವು ಗೊಬ್ಬರ ಹಾಕಲ್ಲ, ಸೀಡ್ಸ್ ಕೂಡ ಹಾಕಿರಲ್ಲ, ಅದಾಗ ಅದೇ ಹುಟ್ಟಿರುತ್ತೆ. ಹಾಗಾಗಿ ನ್ಯಾಚುರಲಾಗಿ ಏನು ಸಿಗುತ್ತಲ್ವ ಹೌದು, ಅದನ್ನೆಲ್ಲ ನಾವು ಬಳಸೋದು ತುಂಬ ಒಳ್ಳೆಯದು ನನ್ನ ಪ್ರಕಾರ. ನೋಡಿ ಇನ್ನೂ ಇದೆ ತಡೀರಿ, ಇನ್ನೂ ಇದೆ, ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ತಡೀರಿ. ಉದ್ರಿದೆ ಇಷ್ಟೆಲ್ಲ ಕಾಣ್ತದೆ ನೋಡಿ, ಇಷ್ಟು ಸಿಕ್ಕಿದೆ. ಒಂದು ಸತಿ ಸಾಂಬಾರ್ಗೆ ಆರಾಮ್ಸೆ ಆಗುತ್ತೆ ನೋಡಿ. ನ್ಯಾಚುರಲ್ cherry tomato ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ. ಇನ್ನೂ ಇದೆ, ಹಣ್ಣಾದ್ಮೇಲೆ ಕಿತ್ಕೊಳ್ಳೋಣ ಅಂತೇಳಿ ಇನ್ನೂ ಬಿಟ್ಬಿಟ್ಟು ಬಂದಿದ್ದೀನಿ. ಸೊ ಸದ್ಯಕ್ಕೆ ಇದಿಷ್ಟು ಸಿಕ್ಕಿದೆ, ಬನ್ನಿ ಹೋಗೋಣ. ಅಯ್ಯೋ ಕಚ್ಚೆ ಬಂಗಾರಿ. ಗೈಸ್ ನಮ್ಗೆ ಬೆಕ್ಕು ನೋಡ್ರಿ, ಗೈಸ್ ನಮ್ಮ ಬೆಕ್ಕು ನೋಡಿ ಅಲ್ಲಿದೆ. ಇದೇನು ಅಂತ ಕೇಳ್ತೀರಾ ಗೈಸ್? ಏನು ಗೊತ್ತಾ, ಇದು ಗೌರ್ಮೆಂಟಿಂದ ಸಬ್ಸಿಡಿ ಕೊಟ್ಟಿದ್ದಾರೆ. ಅಂದರೆ ಒಂದು ಬೋರ್ಗೆ, ಅಂದರೆ ಸೋಲಾರ್ ಸಿಸ್ಟಮ್ ಥರ, ಅದರಿಂದ ಕರೆಂಟ್ ಬರುತ್ತೆ, ಅದರಿಂದ ನಾವು ನೀರೆಲ್ಲ ಸಪ್ಲೈ ಆಗುತ್ತೆ. ಆ ರೀತಿ ಗೌರ್ಮೆಂಟ್ ಸ್ಕೀಮ್ ಬಂದಿತ್ತು. ಅದನ್ನು ತುಂಬ ಜನ ಅಪ್ಲೈ ಮಾಡ್ತಾರೆ ಊರಲ್ಲಿ. ನೋಡಿ ಇಷ್ಟೆಲ್ಲ ಸಾಮಾನುಗಳು ಬಂದಿದೆ. ನಿನ್ನೆ ಇಷ್ಟೊತ್ತಲ್ಲಿ ಅನಿಸುತ್ತೆ ಅದು ಬಂದಿದ್ದು. ನಿನ್ನೆ ಈವ್ನಿಂಗ್ 6 o'clockಯಿಂದನೂ ಅನ್ಲೋಡ್ ಮಾಡಿದ್ದಾರೆ. 6 o'clockಯಿಂದನೂ ಅನ್ಲೋಡ್ ಮಾಡಿಬಿಟ್ಟು ನೈಟ್ 10 o'clockವರೆಗೂ ಮಾಡಿದ್ದಾರೆ. ಸೊ ನಮಗೂ ಗೊತ್ತಾಗಿಲ್ಲ ಈ ಸ್ಕೀಮ್, ನಾವು ಅಪ್ಲೈನೇ ಮಾಡಿಲ್ಲ. ನೋಡಿ ಇಷ್ಟೆಲ್ಲ ಸಾಮಗ್ರಿಗಳು ಬಂದಿದೆ. ನಮ್ಮ ಬೆಕ್ಕು ನೋಡಿ, ಕೊಚ್ಚು ಎಲ್ಲಿ ಹೋಗ್ತೇಮ್ಮ ಬಂಗಾರಿ, ಕೊಚ್ಚು ಎಲ್ಲಿರ್ತೀರ ಆ ಬೆಕ್ಕಲ್ಲಿ ಇರ್ಬೇಕು ನನಗೆ. ನೋಡಿದ್ರಲ್ಲ ಇದಿಷ್ಟು ಬಂದಿದೆ. ಏನು ಗೊತ್ತಾ, ಏನೇ ಒಂದು ಸ್ಕೀಮ್ ಬರಲಿ, ಏನೇ ಒಂದು ಗೌರ್ಮೆಂಟ್ ಸ್ಕೀಮ್ ಬರಲಿ, ಅದು ರೈತರಿಗೆ ಉಪಯೋಗ ಆಗಿರ್ಬೋದು, ಏನೇ ಒಂದು ಮಕ್ಕಳಿಗಾಗಿರ್ಬೋದು, ಎಲ್ಲ ಸ್ಕೀಮ್ ಕೊಡ್ತಾರಲ್ಲ ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ರಿ ಆಯಿತಾ. ನಾವು ಇಲ್ಲಾಂದರೆ ನಮ್ಮ ಕೈಯಿಂದನೇ ನಾವು ಹಾಕ್ಬೇಕಾದ್ರೆ ಸುಮಾರು ಖರ್ಚಾಗುತ್ತೆ. ಸ್ಕೀಮ್ ಕೊಟ್ಟಾಗ ಏನು ಗೊತ್ತಾ, ನಾವು ಸ್ವಲ್ಪ ಅಮೌಂಟ್ ಅಂತ ಕಟ್ಬಿಟ್ರೆ ಜಾಸ್ತಿ ನಮಗೆ ಅವರು ಗೌರ್ಮೆಂಟಿಂದ ಕೊಡ್ತಾರೆ. ಈ ಥರದ ಸ್ಕೀಮ್ಗಳನ್ನ ನಾವು ಉಪಯೋಗಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಯಾರದೇ ಇರಲಿ ಸ್ಕೀಮ್ನ ನೆಗ್ಲೆಕ್ಟ್ ಮಾಡಬೇಡಿ, ನಮ್ಗೆ ಯಾಕೆ ಅಂತೇಳಿ. ಸ್ವಲ್ಪ ಅಮೌಂಟ್ ಕಟ್ಟಿದರೆ ಜಾಸ್ತಿ ಈ ಥರ ಸಾಮಗ್ರಿಗಳು ಕೊಡ್ತಾರೆ. ನಾವೇ ಸ್ವಂತ ಖರ್ಚಲ್ಲಿ ಮಾಡ್ಕೋಬೇಕು ಅಂದರೆ ಜಾಸ್ತಿ ಆಗುತ್ತೆ. ಹಾಗಾಗಿ ಏನು ಸ್ಕೀಮ್ ಕೊಡ್ತಾರಲ್ಲ ಅದನ್ನೆಲ್ಲ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿದ್ರಲ್ಲ, ಇದಿಷ್ಟು ಬಂದಿದೆ
ಗೈಸ್. ನೋಡಿ, ಇಷ್ಟು ಸಾಮಗ್ರಿಗಳು ಬಂದಿದೆ. ಸೋಲಾರ್ ಸಿಸ್ಟಮ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು ಇಷ್ಟು ಸಾಮಾನುಗಳು ಬಂದಿದೆ. ಅಂದರೆ ಯಾರೆಲ್ಲ ಅಪ್ಲೈ ಮಾಡಿರ್ತಾರಲ್ವ ಅಂಥವ್ರಿಗೆಲ್ಲರಿಗೂ ಕೊಟ್ಟಿದ್ದಾರೆ. ಸೊ ನಮಗೆ ಗೊತ್ತಾಗಲಿಲ್ಲ.
ಏನು ಗೊತ್ತಾ, ಏನೇ ಸ್ಕೀಮ್ ಇರಲಿ ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ತೊಗೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ. ಓಕೆ ಗೈಸ್, ಬನ್ನಿ ಹೋಗೋಣ. ಗೈಸ್, ಇವಾಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಇವಾಗ ಮತ್ತೆ ಗಾರ್ಡನ್ ಹತ್ರ ಬಂದಿದ್ದೀನಿ. ಬನ್ನಿ, ಏನೆಲ್ಲ ಅಂದರೆ ಏನೆಲ್ಲ ಬಿಟ್ಟಿದೆ ಅಂತೇಳಿ ತೋರಿಸ್ತೀನಿ ಬನ್ನಿ ಇಲ್ಲಿ. ಗೈಸ್, ಟೊಮೆಟೊ ಎಲ್ಲ ಬಿಟ್ಟಿದೆ, ಬನ್ನಿ ತೋರಿಸ್ತೀನಿ. ಗೈಸ್, ಇಲ್ಲಿ ನೋಡಿ ಟೊಮೆಟೊ. ಬೆಳಗ್ಗೆ ಟೈಮ್ ನಾನು ಹಾರ್ವೆಸ್ಟ್ ಮಾಡಿದ್ದಲ್ಲ ಅದೇ ಟೊಮೆಟೊ ಇದು, cherry tomato ಇಷ್ಟೇ ಎಷ್ಟಿರುತ್ತೆ. ಸೊ ಇದೊಂದು ಬಿಟ್ಟಿದೆ. ಈ ಗಿಡದಲ್ಲೆಲ್ಲ ಹೂವು ಆಗ್ತಾಯಿದೆ ಮತ್ತು ಇದರಲ್ಲೂ ಬಿಟ್ಟಿದೆ ನೋಡಿ, ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಇದರಲ್ಲೂ ಬಿಟ್ಟಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ ನೋಡಿ ಗೈಸ್, ಇದರಲ್ಲೂ ಬಿಟ್ಟಿದೆ ನೋಡಿ. ಒಂದು ಸಲ ಬಿಡ್ತು ಅಂದರೆ ಮತ್ತೆ ಮೇಲೆ ಮೇಲೆ ಬಿಡ್ತಾನೆ ಇರುತ್ತೆ. ಸಿಕ್ಕಾಪಟ್ಟೆ ಟೊಮೆಟೊ ಸಿಗುತ್ತೆ, cherry tomato ಮಾತ್ರ ಫುಲ್ ಟೊಮೆಟೊ. ಇದು ಫ್ಲವರ್ ಆಗಿದೆ ಗೈಸ್. ಇದು ಚೆರಿ ಟೊಮೆಟೊ ಅಲ್ಲ, ಇದು ನಾರ್ಮಲ್ ಸಿಹಿ ಟೊಮೆಟೊ ಬರುತ್ತಲ್ಲ ಆ ಟೊಮೆಟೊ ಗಿಡ ಇದು. ಇವಾಗ ಹೂವಾಗಿದೆ. ನೆಕ್ಸ್ಟ್ ಒಂದು 15 ಡೇಸಲ್ಲಿ ಟೊಮೆಟೊ ಬಿಡುತ್ತೆ ಇದು. ಎಲ್ಲ ಗಿಡದಲ್ಲೂ ಹೂವಾಗಿದೆ ಇವಾಗ. ಇದರಲ್ಲೂ ಅಷ್ಟೇ ನೋಡಿ, ಈ ರೀತಿ ಹೂವು ಆಗ್ತಾಯಿದ್ರೆ ಏನೋ ಒಂಥರ ಖುಷಿ ನನಗೆ ನೋಡಿ. ಇನ್ನು ಇದರಲ್ಲಿನೂ ಆಗ್ತಾ ಇಲ್ಲ, ಬಟ್ ಇದರಲ್ಲಾಗಿದೆ ನೋಡಿ, ಇದರಲ್ಲಾಗಿದೆ ನೋಡಿ. ಇದು ಏನೋ ಒಂಥರ ಖುಷಿ ನನಗೆ ಈ ರೀತಿ ಹೂಗಳನ್ನೆಲ್ಲ ನೋಡ್ತಾ ಇದ್ರೆ. ಗೈಸ್, ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ಇದ್ರದ್ದೆಲ್ಲ ಬೀಜ ಎಲ್ಲ ಬರುತ್ತೆ. ಮೆಂತ್ಯ ಸೊಪ್ಪಿಂದು ಬೀಜನೆಲ್ಲ ಹಾರ್ವೆಸ್ಟ್ ಮಾಡ್ಬೋದು. ಅಂದರೆ ನೆಕ್ಸ್ಟ್ ರೈನಿ ಸೀಸನ್ಗೆ ಆರಾಮ್ಸೆ ಇದರಲ್ಲೇ ಸುಮಾರು ಬೀಜಗಳಾಗುತ್ತೆ. ಇನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ಬೇಕಾದ್ರೆ ತೋರಿಸ್ತೀನಿ ನಿಮಗೆ. ಫುಲ್ ಎಲ್ಲ ಒಣಗೋದಂಗೆ ಆಗುತ್ತೆ, ಆವಾಗ ನಾವು ಹಾರ್ವೆಸ್ಟ್ ಮಾಡೋದು. ಯಾಕೋ ಮೆಣಸಿನ್ಕಾಯಲ್ಲಿ ಹೂವೇ ಆಗ್ತಾಯಿಲ್ಲ ಗೈಸ್. ಆಲ್ರೆಡಿ ಇದು ಕೂಡ 3 ಮಂತ್ಸ್ ಆಯಿತು, ಬಟ್ ಗಿಡ ಚೆನ್ನಾಗಿದೆ, ಬಟ್ ಏನಕ್ಕೋ ಹೂವೇ ಆಗ್ತಾಯಿಲ್ಲ. ನೋಡೋಣ ಇನ್ನೂ ಸ್ವಲ್ಪ ದಿನ ನೋಡಿಬಿಟ್ಟು. ಬಟ್ ಇದು ಇದೇನು ಗೊತ್ತಾ, ಬ್ಯಾಡಗಿ ಮೆಣಸಿನ್ಕಾಯಿ ಇದು ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಹಾಕಿದ್ದೆ ನೋಡೋಣ. ಏ ಇಲ್ಲಾಗಿದೆ ನೋಡಿ, ಹೂವಾಗಿದೆ. ವಾವ್, ಸೂಪರ್. ನೋಡಿ ಇಲ್ಲಿ ನೋಡಿ, ವಾವ್, ಇವತ್ತೇ ನೋಡಿದ್ದು ನಾನು, ಇಲ್ಲಿ ಹೂವು ಆಗ್ತಾಯಿದೆ ಗೈಸ್. ಇದೆಲ್ಲ ಹೂವೇ ನೋಡಿ ನೋಡಿ. ಹಾಂ, ಇವಾಗೇ ನೋಡ್ತಾ ಇರೋದು, ನಿಜವಾಗ್ಲೂ ನಾನು ಇವಾಗೇ ನೋಡ್ತಾ ಇರೋದು. ನೋಡಿ ಇಲ್ಲಿ ಅಷ್ಟು ಹೂವು ಆಗ್ತಾಯಿದೆ. ಹಾಂ, ಎಸ್, ಆಗ್ತಾಯಿದೆ. ಗಿಡದಲ್ಲೂ ಆಗಿದೆ ನೋಡಿ, ಇದರಲ್ಲೂ ಹೂವಾಗಿದೆ ನೋಡಿ ಅಲ್ವಾ. ಮಸ್ತಾಗಿ ಬಿಡುತ್ತೆ ಮೆಣಸಿನ್ಕಾಯಿ ಮಾತ್ರ ಇನ್ಮೇಲೆ. ಬನ್ನಿ
ಗೈಸ್, ಈ ಬೆಂಡೆಕಾಯಿ ನೋಡಿ, ಇದು ಆ್ಯಕ್ಚುಲಿ ಇದು ಬಲ್ತೋಗ್ಬಿಟ್ಟಿದೆ. ನೋಡೋಣ, ಇದು ಫುಲ್ ಬೀಜಕ್ಕೆ ಬಿಟ್ಬಿಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇನ್ನೂ ಎರಡು ಇತ್ತು, ಅದನ್ನು ನಾವು ಹಾರ್ವೆಸ್ಟ್ ಮಾಡೇ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಫುಲ್ಲು ಬಲ್ತೋಗ್ಬಿಟ್ಟಿತ್ತು ಇದು. ಥರ ಆಗ್ಬಿಡುತ್ತೆ. ಬೇಗ ನಾವು ತೆಗೆದ್ಬಿಡು. ಇವತ್ತು ಒಂದು ಸಿಕ್ತು ಅಂತ ಹೇಳಿದರೆ ನಾಳೆ ಬಿಟ್ಟು ಮತ್ತೆ ನಾಡಿದ್ದು ಮತ್ತೆ ಒಂದು ಬೆಂಡೆಕಾಯಿ ಸಿಗ್ತಾನೇ ಇರುತ್ತೆ, ಎನಿ ಟೈಮ್ ಸಿಗ್ತಾನೆ ಇರುತ್ತೆ. ಹಾಗಾಗಿ ಬೇಗ ಹಾರ್ವೆಸ್ಟ್ ಮಾಡಬೇಕು, ಇಲ್ಲಾಂದರೆ ಈ ರೀತಿ ಆಗುತ್ತೆ. ಈ ರೀತಿ ಬಲ್ತೋಗ್ಬಿಡುತ್ತೆ ಹಾರ್ವೆಸ್ಟ್ ಬೇಗ ಮಾಡಿಲ್ಲ ಅಂದರೆ. ಇದು ಇರಲಿ, ತಿನ್ನೋದು ಬೇಡ, ಹಾಗೆ ಬೀಜಕ್ಕೆ ಬಿಟ್ಬಿಡೋಣ ಅಂತೇಳಿ ಇದನ್ನು ಹಾಗೆ ಬಿಡ್ತಾಯಿದ್ದೀನಿ. ನೋಡೋಣ. ನೋಡಿ, ಸಿಕ್ಕಾಪಟ್ಟೆ ಬೆಂಡೆಕಾಯಿ ನೋಡಿ, ಅಲ್ಲಿ ಒಂದು ಮಸ್ತ್ ಬಿಟ್ಟಿದೆ ಗೈಸ್, ಸಿಕ್ಕಾಪಟ್ಟೆ ಬಿಟ್ಟಿದೆ ನೋಡಿ. ಇಲ್ಲೊಂದು ಏಳೆಂಟು, ಇಲ್ಲಿ ಮತ್ತು ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಬಿಟ್ಟಿದೆ ಅಲ್ವಾ. ಗೈಸ್, ನಾಳೆ ಪೂಜೆಗೆ ಹೂವುಗಳನ್ನ ಕಿತ್ಕೋಬೇಕಾಗಿತ್ತು, ಬಟ್ ಇವಾಗ ಕಿತ್ಕೊಳ್ಳಲ್ಲ, ಏನೋ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಬಂದು ಕಿತ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ರು. ಬಟ್ ಏನೋ ತೊಗೊಂಬಂದಿಲ್ಲ. ಇಲ್ಲೇ ಬಾಳೆದೆಲೆ ಇದೆ, ಇದ್ರ ಮೇಲೆ ಹಾಕ್ಕೊಂಡು ತಗೊಂಡು ಹೋಗ್ಬೋದು. ಬಟ್ ಇವಾಗ ಬೇಡ, ಆಮೇಲೆ ಬಂದು ತೊಗೊಂಡು ಹೋಗ್ತೀನಿ. ಇವಾಗ ಈವ್ನಿಂಗ್ ಆಗ್ತಾಯಿದೆ, ಆಲ್ಮೋಸ್ಟ್ 5, 5:30 ಆಗ್ತಾಯಿದೆ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಬೇಗ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅದುವರೆಗೂ ಚೆಕ್, ಬಾಯ್.
ಕೈಬಳೆ ಸದ್ದಿನಲಿ ನನ್ನ ಆಸೆಯ ಬುತ್ತಿದೆ.